ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗಗುರು ಶ್ರೀಮತಿ ಜ್ಯೋತಿ Vaidyasri Channabasavannasrigangaya ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಹುಬ್ಬಳ್ಳಿ, ಧಾರವಾಡ ಹಾಗೂ ಬೆಂಗಳೂರು. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ಕ್ಯಾಲ್ಸಿಯಮನ್ನು ಹೆಚ್ಚಿಸುವಂಥ ಆಹಾರ ಪದಾರ್ಥಗಳು ಯಾವುವು ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ನೋಡೋಣ. ಕ್ಯಾಲ್ಸಿಯಂ ಡೆಫಿಷಿಯನ್ಸಿ ಇವತ್ತು ತುಂಬ ಜನರಲ್ಲಿ ಕಾಣಿಸ್ತಾ ಇದೆ. ಆದರೆ ಕ್ಯಾಲ್ಸಿಯಂ ಡೆಫಿಷಿಯನ್ಸಿ ಬಂದಾದಮೇಲೆ ಹೆಚ್ಚು ಸಪ್ಲಿಮೆಂಟ್ಗಳಿಗೆ ಮೊರೆ ಹೋಗದೆ ಹೇಗೆ ಆಹಾರದಲ್ಲೇ ಬದಲಾವಣೆ ಮಾಡ್ಕೊಳ್ಬೇಕು ಅನ್ನೋದನ್ನು ನಾವು ಮೊದಲು ತಿಳ್ಕೊಳ್ಬೇಕು. ಆಯಿತು, ನಾವು ಆಹಾರದಲ್ಲೇ ಬದಲಾವಣೆ ಮಾಡ್ಕೊಳ್ತೀವಿ ಅನ್ನೋರಿಗೆ ಕ್ಯಾಲ್ಸಿಯಮನ್ನು ಹೆಚ್ಚಿಸುವಂಥ ಒಂದಿಷ್ಟು ಆಹಾರ ಪದಾರ್ಥಗಳ ಬಗ್ಗೆ ನಾನಿವತ್ತು ಪರಿಚಯನ ನೀಡ್ತೇನೆ. ಕ್ಯಾಲ್ಸಿಯಂ ಡೆಫಿಷಿಯನ್ಸಿಯಿಂದ ಏನೆಲ್ಲ ಸಮಸ್ಯೆಗಳು ಬರ್ತದೆ? ಪ್ರಮುಖವಾಗಿ ಕ್ಯಾಲ್ಸಿಯಂ ಡೆಫಿಷಿಯನ್ಸಿ ಬಂತು ಅಂತ ಹೇಳಿದ್ರೆ ಮೂಳೆಗಳ ಒಂದು ಸದೃಢತೆ ಕಡಿಮೆ ಆಗ್ತದೆ, ಅವುಗಳ ಒಂದು ಸಾಮರ್ಥ್ಯ ಕಡಿಮೆ ಆಗ್ತಾ ಬರ್ತದೆ. ಇನ್ನು ಹಲ್ಲುಗಳಲ್ಲಿ, ವಸಡುಗಳಲ್ಲಿ ಸಮಸ್ಯೆ ಕಾಣಿಸ್ಕೊಳ್ತದೆ, ಹಲವಾರು ರೀತಿಯ ಸಮಸ್ಯೆಗಳು ಬರಲಿಕ್ಕೆ ಶುರು ಮಾಡ್ತದೆ. ಈ ಕ್ಯಾಲ್ಸಿಯಂ ಡೆಫಿಷಿಯನ್ಸಿ ಬರಲಿಕ್ಕೆ ಮುಖ್ಯವಾದ ಕಾರಣ ಏನಂತ ಹೇಳಿದ್ರೆ ವಿಟಮಿನ್ ಡಿನ ಕೊರತೆ ಕೂಡ ಹೌದು. ಯಾಕಂತ ಹೇಳಿದ್ರೆ ಇವತ್ತು ಸೂರ್ಯನ ಬಿಸಿಲಿನ ಒಂದು ಶಾಖ ನಮ್ಮ ದೇಹಕ್ಕೆ ತಾಗೋದೇ ಇಲ್ಲ. ಇವತ್ತು ದೊಡ್ಡ ದೊಡ್ಡ ಸಿಟಿಗಳೆಲ್ಲ ಏನಾಗ್ತದೆ, ಅಪಾರ್ಟ್ಮೆಂಟಲ್ಲಿ ಮನೆಗಳು, ದೊಡ್ಡ ದೊಡ್ಡ ಅಂತಸ್ತುಗಳಲ್ಲಿ ಮನೆಗಳಿರೋದ್ರಿಂದ ಸರಿಯಾಗಿ ಅಲ್ಲಿ ಗಾಳಿ ಮತ್ತು ಬಿಸಿಲಿನ ಕೊರತೆ ಇರ್ತದೆ. ಗಾಳಿ ಬಂದರೂ ಬರ್ಬೋದು, ಬಿಸಿಲಂತೂ ಹೆಚ್ಚು ಕೊರತೆ ಕಾಣಿಸ್ಕೊಳ್ತದೆ. ಇನ್ನು ಬಿಸಿಲು ಬೀಳುವಂಥ ಸಮಯದಲ್ಲಿ ಹೆಚ್ಚು ಜನ ಆಫೀಸ್ಗಳಲ್ಲಿ ಇರ್ತಾರೆ. ಬೆಳಗ್ಗೆ ಎದ್ದ ತಕ್ಷಣ ಅರ್ಲಿ ಮಾರ್ನಿಂಗ್ ಹೋಗ್ತಾರೆ, ಬೆಳಗ್ಗೆ 8 ಗಂಟೆ ಅಂದ್ರೆ ಆಫೀಸ್ ಶುರು ಆಗ್ತದೆ ಅಂತ. ಆವಾಗ ತಾನೇ ಎಳೆ ಬಿಸಿಲು ಬರುವಂಥದ್ದು, ಸೂರ್ಯ ಆವಾಗ ಉದಯ ಆಗಿ ಬಿಸಿಲು ಬರ್ತಾ ಇರ್ತದೆ. ಅಂಥ ಎಳೆ ಬಿಸಿಲಿನ ಒಂದು ಎಳೆ ಬಿಸಿಲಿಗೆ ಮೈಯನ್ನು ಒಡ್ಡದೇ ಇರೋದ್ರಿಂದ ವಿಟಮಿನ್ ಡಿ ಡೆಫಿಷಿಯನ್ಸಿ ಕಾಣಿಸ್ಕೊಳ್ತದೆ. ವಿಟಮಿನ್ ಡಿಯಲ್ಲಿ ಮತ್ತು ಹಲವಾರು ರೀತಿಯಲ್ಲಿ ಇದೆ. ಸಹಜವಾಗಿ ವಿಟಮಿನ್ ಡಿ ಅಂತ ಹೇಳ್ತೀವಿ. ವಿಟಮಿನ್ ಡಿ ಡೆಫಿಷಿಯನ್ಸಿ ಕಾಣಿಸ್ಕೊಳ್ಳೋದ್ರಿಂದ ಅಲ್ಲಿ ಕ್ಯಾಲ್ಸಿಯಂನ ಕೊರತೆ ಉಂಟಾಗ್ತದೆ. ಕಾರಣ, ನಾವು ಯಾವುದೇ ರೀತಿಯ ಒಂದು ಆಹಾರವನ್ನು ಸ್ವೀಕರಿಸಿದಾಗ, ಸೇವಿಸಿದಾಗ, ಅಂದರೆ ಕ್ಯಾಲ್ಸಿಯಂ ಯುಕ್ತವಾದಂಥ ಆಹಾರವನ್ನು ಸೇವಿಸಿದಾಗ ಅದು ದೇಹಕ್ಕೆ ಸಮರ್ಪಕವಾಗಿ ಸಿಗಬೇಕು ಅಂತ ಹೇಳಿದ್ರೆ ಅಲ್ಲಿ ವಿಟಮಿನ್ ಡಿನ ಒಂದು ಅವಶ್ಯಕತೆ ಇದೆ. ವಿಟಮಿನ್ ಡಿ ಏನು ಮಾಡ್ತದೆ ಅಂತ ಹೇಳಿದ್ರೆ ಕ್ಯಾಲ್ಸಿಯಮನ್ನು ಅಬ್ಸರ್ವ್ ಮಾಡೋದ್ರಲ್ಲಿ ಪ್ರಮುಖ ಪಾತ್ರ ವಹಿಸ್ತದೆ. ಹೀಗಾಗಿ ಕ್ಯಾಲ್ಸಿಯಂ ಡೆಫಿಷಿಯನ್ಸಿ ಬಂದವ್ರಿಗೆ ಏನು ಮಾಡಬೇಕು, ನೀವು ಹೆಚ್ಚು ಬಿಸಿಲಿಗೆ, ಸೂರ್ಯನ ಬಿಸಿಲಿಗೆ, ಈ ಎಳೆ ಬಿಸಿಲಿಗೆ ಅಂದರೆ ಬೆಳಗ್ಗೆ ಮತ್ತು ಸಾಯಂಕಾಲದ ಬಿಸಿಲಿಗೆ ಹೆಚ್ಚು ದೇಹವನ್ನು ಒಡ್ಡುವ ಪ್ರಯತ್ನವನ್ನು ಮಾಡಬೇಕು. ಇಲ್ಲ ಅಂತ ಹೇಳಿದ್ರೆ ಏನಾಗ್ತದೆ, ನೀವೆಷ್ಟೇ ಕ್ಯಾಲ್ಸಿಯಂ ಯುಕ್ತ ಆಹಾರವನ್ನು ಸೇವಿಸಿದ್ರೂ ಕೂಡ ನಿಮ್ಗೆ ಏನಾಗ್ತದೆ, ಡೆಫಿಷಿಯನ್ಸಿಗಳು ಕಾಡಲಿಕ್ಕೆ ಶುರು ಮಾಡ್ತೇವೆ. ಇವತ್ತಿನ ದಿನಮಾನಗಳಲ್ಲಿ ಒಂದು ಮಕ್ಕಳಲ್ಲಿ ಹೆಚ್ಚು ಇವತ್ತು ಈ ಕಫದ ಸಮಸ್ಯೆ ಆಗಿರಬಹುದು, ಈ ಸೆಕ್ರೆಷನ್ ಪ್ರಾಬ್ಲಮ್ ಅಂತ ಹೇಳ್ತೀವಿ, ಎದೆಯಲ್ಲಿ ಕಫ ಕಟ್ಟುವಂಥ ಸಮಸ್ಯೆ ಆಗಿರ್ಬೋದು. ಮಕ್ಕಳಲ್ಲಿ ಕಫ ವ್ಯಾಧಿಗಳು ಹೆಚ್ಚು ಯಾಕೆ ಕಾಣಿಸ್ಕೊಳ್ತಾ ಇದೆ ಅಂತ ಹೇಳಿದ್ರೆ, ಅವರಲ್ಲಿ ಇಮ್ಯುನಿಟಿ ಒಂದು ಕೊರತೆ ಯಾಕೆ ಕಾಣಿಸ್ಕೊಳ್ತಾ ಇದೆ ಅಂದರೆ ಹೆಚ್ಚು ಸೂರ್ಯನ ಬಿಸಿಲನ್ನು ನಾವು ಪರಿಚಯಿಸ್ತಾ ಇಲ್ಲ ಮಕ್ಕಳಿಗೆ, ಸೂರ್ಯನ ಬಿಸಿಲಿಗೆ ಮಕ್ಕಳನ್ನು ಆಡಲಿಕ್ಕೆ ಬಿಡ್ತಾ ಇಲ್ಲ.
ಮತ್ತು ಅನಿವಾರ್ಯತೆಯಿಂದ ಕೆಲವೊಬ್ಬರು ಈ ಒಂದು ಸೂರ್ಯನ ಬಿಸಿಲು ಬಡಿದೇ ಇರೋ ಕಾರಣವಾಗಿ ಏನಾಗ್ತದೆ, ಇವರಲ್ಲಿ ಈ ಡೆಫಿಷಿಯನ್ಸಿಗಳ ಸಮಸ್ಯೆ ಕಾಣಿಸ್ತಾ ಇದೆ. ಪ್ರಮುಖವಾಗಿ ಮೂಳೆಗಳ ಶಕ್ತಿ ಕುಂದುತ್ತದೆ. ಮೂಳೆಗಳ ಶಕ್ತಿ ಬೇಕು ಅಂತ ಹೇಳಿದ್ರೆ ಬಿಸಿಲಿನ ಅವಶ್ಯಕತೆ ತುಂಬ ಇದೆ. ಹೀಗಾಗಿ ಯಾರಿಗೆ ಈ ಬೋನ್ ಡೆನ್ಸಿಟಿ ಸಮಸ್ಯೆ ಇದೆ, ಯಾರಿಗೆ ಈ ಒಂದು ಮೂಳೆಗಳ ಸಮಸ್ಯೆ ಇದೆ, ಅಂಥವರು ಬೆಳಗ್ಗೆ ಎದ್ದ ತಕ್ಷಣ ಸೂರ್ಯನ ಬಿಸಿಲಿಗೆ ಮೈ ಒಡ್ಡಬೇಕು. ಇಲ್ಲ ಅಂತ ಹೇಳಿದ್ರೆ ಅವರಲ್ಲಿ ಇನ್ನೂ ಈ ಮೂಳೆಗಳ ಸಮಸ್ಯೆ ಹೆಚ್ಚಾಗಿ ಕಾಣಿಸ್ಕೊಳ್ಳಿಕ್ಕೆ ಶುರು ಮಾಡ್ತದೆ. ಹೀಗಾಗಿ ಸೂರ್ಯನ ಬಿಸಿಲು ಈ ಕ್ಯಾಲ್ಸಿಯಂ ಕೊರತೆ ಇದ್ದವರಿಗೆ ಸೂರ್ಯನ ಬಿಸಿಲಿನ ಅವಶ್ಯಕತೆ ತುಂಬ ಇರ್ತದೆ. ಯಾರಿಗೆ ವಿಟಮಿನ್ ಡಿ ಸಮರ್ಪಕವಾಗಿ ಸಿಗ್ತದೆಯೋ ಅಂಥವರಿಗೆ ಕ್ಯಾಲ್ಸಿಯಂ ಅಬ್ಸರ್ವೇಷನ್ ಕೂಡ ಚೆನ್ನಾಗಿ ಆಗ್ತದೆ. ಹೀಗಾಗಿ ಇದು ಒಂದಕ್ಕೊಂದು ಇಂಟರ್ಲಿಂಕ್ ಇರೋದ್ರಿಂದ ನೀವು ಪ್ರತಿನಿತ್ಯ ಬೆಳಗ್ಗೆ ಎದ್ದ ತಕ್ಷಣ ಸೂರ್ಯನ ಬಿಸಿಲಿಗೆ ಮೈ ಒಡ್ಡೋದನ್ನು ರೂಢಿ ಮಾಡ್ಕೊಳ್ಬೇಕು. ಇದರಿಂದ ಕ್ಯಾಲ್ಸಿಯಂ ಸಮಸ್ಯೆ ಕೂಡ ಬರೋದಿಲ್ಲ. ಅದರ ಜೊತೆಗೆ ಮಕ್ಕಳಲ್ಲಿ ಕಾಣಿಸ್ಕೊಳ್ಳುವಂಥ ಈ ಕಫ ವ್ಯಾಧಿಗಳು ಕಡಿಮೆ ಆಗ್ತದೆ ಮತ್ತು ಅವರ ಇಮ್ಯುನಿಟಿ ಸ್ಟ್ರಾಂಗ್ ಆಗ್ತದೆ. ಹೀಗಾಗಿ ಬಿಸಿಲು ಪ್ರತಿಯೊಬ್ಬರಿಗೂ ಕೂಡ ಉಪಯೋಗ ಇರುವಂಥದ್ದು. ಹೀಗಾಗಿ ಎಷ್ಟೇ ನೀವು ಬ್ಯುಸಿ ಇದ್ದರೂ ಕೂಡ ಸೂರ್ಯನನ್ನು ಮರಿಬೇಡಿ. ಸೂರ್ಯನ ಬಿಸಿಲನ್ನು ತಾಗಿಸ್ಕೊಳ್ಳೋದ್ರಿಂದ ದೇಹಕ್ಕೆ ಹಲವಾರು ರೀತಿಯ ಉಪಯೋಗಗಳು ಇದೆ. ಹೀಗಾಗಿ ಕ್ಯಾಲ್ಸಿಯಂ ಡೆಫಿಷಿಯನ್ಸಿ ಇದ್ದವರು ಮೊದಲು ಸೂರ್ಯನ ಬಿಸಿಲಿಗೆ ಮೈಯೊಡ್ಡೋದನ್ನು ರೂಢಿ ಮಾಡ್ಕೊಳ್ಬೇಕು. ಇನ್ನು ಆಹಾರಗಳಲ್ಲಿ ಏನೆಲ್ಲ ಬದಲಾವಣೆಗಳನ್ನ ಮಾಡ್ಕೊಳ್ಬೇಕು, ಕ್ಯಾಲ್ಸಿಯಂ ರಿಚ್ ಆಗಿರುವಂಥ ಆಹಾರಗಳು ಯಾವುವು? ಮೊದಲನೇದಾಗಿ ಮಕ್ಕನ್ ಅಂತ ಹೇಳ್ತೀವಿ, ಕಮಲದ ಬೀಜ. ಕಮಲದ ಬೀಜದಲ್ಲಿ ಹೈ ಕ್ಯಾಲ್ಸಿಯಂ ಇದೆ. ಅದರ ಜೊತೆ ಹಲವಾರು ರೀತಿಯ ಒಂದು ದೇಹಕ್ಕೆ ಅನುಕೂಲ ಆಗುವಂತಹ ಪೋಷಕ ತತ್ವ ಇದೆ. ಇದರ ಜೊತೆಗೆ ಕ್ಯಾಲ್ಸಿಯಂ ಇದೆ, ಆ್ಯಂಟಿ ಆಕ್ಸಿಡೆಂಟ್ ಇದೆ, ಆಮೇಲೆ ವಿಟಮಿನ್ ಸಿ ಇದೆ. ಇವೆಲ್ಲವೂ ಇರೋದ್ರಿಂದ ಏನಾಗ್ತದೆ, ಮಕ್ಕನ್ ನಮ್ಗೆ ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡ್ತದೆ. ಹೀಗಾಗಿ ಒಂದು ಕ್ಯಾಲ್ಸಿಯಂ ರಿಚ್ ಆಗಿರುವಂತಹ ಮಕ್ಕನನ್ನು ನೀವು ಪ್ರತಿನಿತ್ಯ ಆಗದೇ ಇದ್ದರೂ ಕೂಡ ವಾರದಲ್ಲಿ ಒಂದು 2 ಬಾರಿನಾದರೂ ಸೇವಿಸೋದ್ರಿಂದ ಮೂಳೆಗಳು ಗಟ್ಟಿ ಆಗ್ತದೆ. ಇನ್ನು ನಮ್ಮ ಉತ್ತರ ಕರ್ನಾಟಕದಲ್ಲಿ ಆಳ್ವಿ ಅಂತ ಹೇಳ್ತೀವಿ ನಾವು. ಈ ಬಾಣಂತಿಯರಿಗಾಗಲಿ, ಈ ಹೆಣ್ಮಕ್ಳು ಋತುಮತಿಗಳಾದಂಥ ಸಂದರ್ಭದಲ್ಲಿ ಈ ಆಳ್ವಿಯನ್ನು ಬೆಲ್ಲದ ಜೊತೆ ಕೊಡುವಂಥದ್ದು ರೂಢಿ ಇದೆ. ಕಾರಣ ಏನಂತ ಹೇಳಿದ್ರೆ ದೇಹದಲ್ಲಿ ಐರನ್ನ ಕೊರತೆ ಆಗಬಾರ್ದು, ಹಿಮೋಗ್ಲೋಬಿನ್ನ ಕೊರತೆ ಆಗಬಾರ್ದು, ಅದರ ಜೊತೆಗೆ ಮೂಳೆಗಳಿಗೆ ಶಕ್ತಿ ಸಿಗಬೇಕು ಅಂತ ಹೇಳಿ ಈ ಬಾಣಂತನದ ಸಂದರ್ಭದಲ್ಲಿ ಆಳ್ವಿಯನ್ನು ಕೊಡುವಂಥದ್ದು ರೂಢಿಯಲ್ಲಿದೆ. ಆಳ್ವಿ ಬೆಲ್ಲ ಎರಡೂ ಕೂಡ ಐರನ್ ರಿಚ್ ಆಗಿರೋದ್ರಿಂದ ಮತ್ತು ಆಳ್ವಿಯಲ್ಲಿ ಕ್ಯಾಲ್ಸಿಯಂ ರಿಚ್ ಆಗಿರೋದ್ರಿಂದ ಆಳ್ವಿಯನ್ನು ನೀವು ಒಂದು ಆಹಾರದಲ್ಲಿ ರೂಢಿ ಮಾಡ್ಕೊಳ್ಬೇಕು ಕ್ಯಾಲ್ಸಿಯಂ ಡೆಫಿಷಿಯನ್ಸಿ ಇರೋರು. ಹೀಗಾಗಿ ಆಳ್ವಿಯನ್ನು ಪಾಯಸದ ರೂಪದಲ್ಲಿ ಕೂಡ ಸೇವಿಸುವಂಥದ್ದನ್ನು ರೂಢಿಯಲ್ಲಿಟ್ಕೊಳ್ಬೇಕು. ಇನ್ನು ಕ್ಯಾಲ್ಸಿಯಂ ರಿಚ್ ಆಗಿರೋ ಫುಡ್ ಅಂತ ಹೇಳಿದ್ರೆ ತರಕಾರಿಗಳಲ್ಲಿ, ಈ ಸೊಪ್ಪುಗಳಲ್ಲಿ ಪಾಲಕ್ಕು. ನಮ್ಮ ದೇಹದ ಪ್ರತಿನಿತ್ಯದ ಒಂದು ರಿಕ್ವೈರ್ಮೆಂಟಲ್ಲಿ, ಅವಶ್ಯಕತೆಯಲ್ಲಿ 30%ನಷ್ಟು ಪಾಲಕ್ನಿಂದ ನಮಗೆ ಏನಾಗ್ತದೆ, ಕ್ಯಾಲ್ಸಿಯಂ ಸಿಗ್ತದೆ. ಹಾಗಂತ ಪಾಲಕ್ ಒಂದೇ ತಿನ್ನೋದಂತಲ್ಲ, ಅದರ ಜೊತೆ ಬೇರೆ ಆಹಾರಗಳನ್ನು ಸೇವಿಸಬೇಕು. ಅದರ ಪ್ರತಿಶತ 30ರಷ್ಟು, ಸುಮಾರು 30ರಷ್ಟು ಏನಾಗ್ತದೆ, 30%ನಷ್ಟು ನಮಗೆ ಬೇಕಾದಂತಹ ಕ್ಯಾಲ್ಸಿಯಮನ್ನು ಪಾಲಕ್ಕು ನಮಗೆ ನೀಡುತ್ತದೆ. ಹೀಗಾಗಿ ಕನಿಷ್ಠ ಪಕ್ಷ ವಾರದಲ್ಲಿ 2-3 ಸಾರಿ ನೀವು ಪಾಲಕ್ ಸೊಪ್ಪನ್ನು ತಿಂತಾ ಬರಬೇಕು.
ಇನ್ನು ಅಂಜೂರ ಅಂತ ಹೇಳ್ತೀವಿ, ಇದು ಒಂದು ಡ್ರೈ ಫ್ರೂಟ್ಗಳಲ್ಲಿ ಬರುವಂಥದ್ದು. ಅಂಜೂರದಲ್ಲೂ ಕೂಡ ಏನಿದೆ, ಕ್ಯಾಲ್ಶಿಯಂ ರಿಚ್ ಆಗಿರೋದ್ರಿಂದ ಮಕ್ಕಳು ಕೂಡ ಕೊಡ್ಬೋದು. ಇದನ್ನು ಮಕ್ಕಳು ಆಟಾಡ್ಕೊಂಡು ತಿಂತಾ ಇರ್ತಾರೆ. ಯಾಕಂದರೆ ಮಕ್ಕಳಿಗೆ ಪ್ರೋಟೀನು, ವಿಟಮಿನ್ನು ಅದು ಇದು ಅಂತ ಹೇಳಿದ್ರೆ ಏನೂ ಅರ್ಥ ಆಗಲ್ಲ ಅವ್ರಿಗೆ. ಅವ್ರಿಗೆ ಏನು ಇಷ್ಟನೋ ಅದನ್ನೇ, ಕಣ್ಣಿಗೆ ಇಷ್ಟ ಯಾವ್ದು ಚೆನ್ನಾಗಿ ಕಾಣಿಸ್ತದೋ, ಬಾಯಿಗೆ ಯಾವ್ದು ರುಚಿಸ್ತದೋ ಅದನ್ನು ತಿಂತಾರೆ. ಅಂಜೂರನ ಕೂಡ ತಿನ್ನೋಕ್ಕಂತರ ಡಿಫ್ರೆಂಟ್ ಟೇಸ್ಟ್ ಇರೋದ್ರಿಂದ ಮಕ್ಕಳಿಗೂ ಕೂಡ ನೀವು ಅಂಜೂರವನ್ನು ಕೊಡೋದ್ರಿಂದ ಕ್ಯಾಲ್ಶಿಯಂ ಡೆಫಿಷಿಯನ್ಸಿ ಇರೋದಿಲ್ಲ ಮಕ್ಕಳಲ್ಲಿ. ಅದರ ಜೊತೆ ಮಕ್ಕಳಿಗೆ ವಿವಿಧ ರೀತಿಯ ಪೋಷಕ ತತ್ವಗಳು ಅದರಿಂದ ಸಿಗ್ತದೆ. ಯಾರಿಗೆ ಕ್ಯಾಲ್ಶಿಯಂ ಡೆಫಿಷಿಯನ್ಸಿ ಇದೆ ಅಂಥವ್ರು ಅಂಜೂರವನ್ನು ಸೇವಿಸ್ತಾ ಬರಬೇಕು. ಇನ್ನು ಬಾಳೆಹಣ್ಣು, ಬಾಳೆಹಣ್ಣಂತೂ ಪ್ರತಿಯೊಬ್ಬರು ಇಷ್ಟಪಡದೆ ವ್ಯಕ್ತಿಗಳು ತುಂಬ ವಿರಳ. ಬಾಳೆಹಣ್ಣಿನಲ್ಲಿ ಎಲ್ಲ ರೀತಿಯ ಪೋಷಕ ತತ್ವಗಳು, ಅತಿ ಹೆಚ್ಚು ಪೋಷಕ ತತ್ವಗಳಿರುವಂಥ ಹಣ್ಣದು. ಕ್ಯಾಲ್ಶಿಯಂ ಇದೆ, ಪೊಟ್ಯಾಷಿಯಂ ಇದೆ, ಐರನ್ ಇದೆ, ಫಾಸ್ಫರಸ್ ಇದೆ, ಎಲ್ಲವೂ ಕೂಡ ಹೆಚ್ಚಾಗಿರೋದ್ರಿಂದ ಬಾಳೆಹಣ್ಣನ್ನು ಪ್ರತಿಯೊಬ್ಬರು ಸೇವಿಸಬೇಕು. ಇದರಲ್ಲಿ ಹೆಚ್ಚು ಹೆಚ್ಚು ನ್ಯೂಟ್ರಿಯೆಂಟ್ ಇರುವಂಥ ಆಹಾರ ಇದು. ಹೀಗಾಗಿ ಬಾಳೆಹಣ್ಣಲ್ಲೂ ಕೂಡ ಕ್ಯಾಲ್ಶಿಯಂ ಇರೋದ್ರಿಂದ ಮೂಳೆಗಳಿಗೆ ಶಕ್ತಿಯನ್ನು ಕೊಡ್ತದೆ, ಮಲಬದ್ಧತೆ ಸಮಸ್ಯೆಯನ್ನು ಕಡಿಮೆ ಮಾಡ್ತದೆ, ಮಲವನ್ನು ಮೃದು ಮಾಡ್ತದೆ, ಕಾನ್ಸ್ಟಿಪೇಷನ್ ಸಮಸ್ಯೆ ಕಡಿಮೆ ಮಾಡ್ತದೆ. ಹೀಗಾಗಿ ನೀವು ಪ್ರತಿನಿತ್ಯ ಬಾಳೆಹಣ್ಣನ್ನು ಸೇವಿಸುವ ರೂಢಿಯನ್ನು ಇಟ್ಕೊಳ್ಬೇಕು. ಇನ್ನು ಯಾರಿಗಾದರೂ ಈ ಕಫದ ಅಲರ್ಜಿಗಳಿದ್ದರೆ ಅವ್ರೇನು ಮಾಡಬೇಕು, ಬಾಳೆಹಣ್ಣಿನೊಂದಿಗೆ ಜೇನುತುಪ್ಪವನ್ನು ಬೆರೆಸ್ಕೊಂಡು ಸೇವಿಸೋದ್ರಿಂದ ಈ ಅಲರ್ಜಿಗಳು ಕಡಿಮೆ ಆಗ್ತದೆ. ಇನ್ನು ಕ್ಯಾಲ್ಶಿಯಂ ರಿಚ್ ಆಗಿರುವಂಥ ಆಹಾರಗಳು ಅಂತ ಹೇಳಿದ್ರೆ ನೀವೇನು ಮಾಡಬೇಕು, ಈ ಕಾಳು ಪದಾರ್ಥಗಳಲ್ಲೂ ಕೂಡ ಕ್ಯಾಲ್ಶಿಯಂ ಇರ್ತದೆ. ಹೀಗಾಗಿ ನೀವು ಎಲ್ಲ ರೀತಿಯ ಕಾಳುಗಳನ್ನು ಕೂಡ ನೀವು ಸೇವಿಸಬಹುದು. ಅದರ ಜೊತೆ ಕಾರ್ಬೋಹೈಡ್ರೇಟು ಸಿಗ್ತದೆ, ಪ್ರೋಟೀನ್ ಸಿಗ್ತದೆ. ಹೀಗೆ ಹಲವಾರು ರೀತಿಯ ಅವಶ್ಯಕವಿರುವಂಥ ನ್ಯೂಟ್ರಿಯೆಂಟ್ಗಳು ಇದರಿಂದ ಸಿಗ್ತದೆ. ಹಾಗಾಗಿ ನೀವೇನು ಮಾಡಬೇಕು, ಈ ಮಕ್ಕನಾಗಲಿ, ಪಾಲಕ್ಕಾಗಲಿ, ಅಂಜೂರಾಗಲಿ, ಇನ್ನು ಬ್ರೊಕೊಲಿ ಅಂತ ಬರ್ತದೆ ತರಕಾರಿಯಲ್ಲಿ. ಈ ಒಂದು ಬ್ರೊಕೊಲಿಯನ್ನು ಸೇವಿಸೋದ್ರಿಂದ ಕೂಡ ಕ್ಯಾಲ್ಶಿಯಂ ಹೆಚ್ಚಾಗ್ತದೆ. ಇದು ಆ್ಯಂಟಿ ಆಕ್ಸಿಡೆಂಟ್ ಪ್ರಮಾಣದ ಇದ್ರ ಜಾಸ್ತಿ ಇರ್ತದೆ, ವಿಟಮಿನ್ ಡೆಫಿಷಿಯನ್ಸಿಗಳನ್ನು ಕಡಿಮೆ ಮಾಡ್ತದೆ. ಹೀಗಾಗಿ ಬ್ರೊಕೊಲಿಯನ್ನು ಕೂಡ ಸೇವಿಸೋದು, ಸೂಪ್ ರೂಪದಲ್ಲಿ ಸೇವಿಸೋದು, ಪಲ್ಯ ರೂಪದಲ್ಲಿ ಸೇವಿಸ್ಬೋದು, ಇಲ್ಲ ಸಲಾಡ್ಗಳಲ್ಲಿ ಉಪಯೋಗಿಸ್ಕೊಳ್ಬಹುದು. ಇದೆಲ್ಲ ರೀತಿಯಲ್ಲೂ ಕೂಡ ಬ್ರೊಕೊಲಿಯನ್ನು ಉಪಯೋಗಿಸೋದ್ರಿಂದ ನಿಮ್ಮ ಕ್ಯಾಲ್ಶಿಯಂನ ಪ್ರಮಾಣ ದೇಹದಲ್ಲಿ ಹೆಚ್ಚಾಗ್ತದೆ. ಇನ್ನು ಸುಣ್ಣ, ನಮ್ಮ ಉತ್ತರ ಕರ್ನಾಟಕದ ಕಡೆ ಎಲೆ ಅಡಿಕೆಯನ್ನು ಸುಣ್ಣದೊಂದಿಗೆ ಸೇವಿಸ್ತಾರೆ. ನಮ್ಮ ಕಡೆ ಮಂದಿಗೆ ಕ್ಯಾಲ್ಶಿಯಂ ಡೆಫಿಷಿಯನ್ಸಿ ಸ್ವಲ್ಪ ಕಡಿಮೆ. ಯಾಕಂತ ಹೇಳಿದ್ರೆ ಅವರು ಪ್ರತಿನಿತ್ಯ ಎಲೆ ಅಡಿಕೆಯನ್ನು ತಿನ್ನುವಂಥವ್ರು. ಈ ಸುಣ್ಣವನ್ನು ಒಂದು ಕಡಿಮೆ, ತುಂಬ ಕಡಿಮೆ ಕ್ವಾಂಟಿಟಿಯಲ್ಲಿ ಎಲೆಯ ಜೊತೆಗೆ ಸುಣ್ಣವನ್ನು ತಿನ್ನೋದ್ರಿಂದ ಕೂಡ ನಿಮ್ಮ ಕ್ಯಾಲ್ಶಿಯಂ ಡೆಫಿಷಿಯನ್ಸಿ ಕಡಿಮೆ ಆಗ್ತಾ ಬರ್ತದೆ. ಅದು ನಿಯಮಿತ ಪ್ರಮಾಣದಲ್ಲಿ ಇರಬೇಕು, ಹೆಚ್ಚಾದರೆ ಸಮಸ್ಯೆಗಳು ಆಗ್ತದೆ. ಹೀಗಾಗಿ ನಿಯಮಿತ ಪ್ರಮಾಣದ ಎಲೆ ಅಡಿಕೆ ಜೊತೆ ಸುಣ್ಣವನ್ನು ಸೇವಿಸೋದ್ರಿಂದ ನಿಮ್ಮ ಕ್ಯಾಲ್ಶಿಯಂ ಡೆಫಿಷಿಯನ್ಸಿ ಕಡಿಮೆ ಆಗ್ತಾ ಬರ್ತದೆ.
ಇನ್ನು ಬಾದಾಮಿಯಲ್ಲಿ ವಿಟಮಿನ್ ಡಿ ಇದೆ, ವಿಟಮಿನ್ ಇ ಇದೆ ಮತ್ತು ಆ್ಯಂಟಿ ಆಕ್ಸಿಡೆಂಟ್ನ ಪ್ರಮಾಣ ಇದೆ. ಅದರ ಜೊತೆ ಇದರಲ್ಲಿ ಕ್ಯಾಲ್ಶಿಯಂನ ಗುಣ ಇರೋದ್ರಿಂದ ಬಾದಾಮಿಯನ್ನು ಕೂಡ ನೀವು ಸ್ವೀಕರಿಸ್ತಾ ಬರಬೇಕು. ಬಾದಾಮಿಯನ್ನು ಮಕ್ಕಳಿಗೂ ಕೊಡ್ಬೋದು, ಒಳ್ಳೆಯ ರೀತಿ ಮೆದುಳಿಗೂ ಒಳ್ಳೆಯ ಶಕ್ತಿಯನ್ನು ಕೊಡ್ತದೆ, ಮಕ್ಕಳಿಗೆ ಡೆಫಿಷಿಯನ್ಸಿಯನ್ನು ಕಡಿಮೆ ಮಾಡ್ತದೆ. ಇನ್ನು ಇದರ ಜೊತೆ ನಿಯಮಿತ ವ್ಯಾಯಾಮ, ಪ್ರಾಣಾಯಾಮ, ಯೋಗಗಳನ್ನು ಮಾಡೋದ್ರಿಂದ ನಿಮ್ಮ ಕ್ಯಾಲ್ಶಿಯಂ ಡೆಫಿಷಿಯನ್ಸಿನ ಕಡಿಮೆ ಮಾಡ್ಕೊಳ್ಬೋದು. ಸಾಧ್ಯವಾದಷ್ಟು ಸಪ್ಲಿಮೆಂಟ್ಗಳನ್ನು ತೆಗೆದುಕೊಳ್ಳದೆ ಒಂದು ನಿಸರ್ಗಿಕವಾಗಿ ಸಿಗುವಂತಹ ನೈಸರ್ಗಿಕವಾಗಿ ಸಿಗುವಂಥ ಆಹಾರಗಳಿಂದ ನಮ್ಮ ಜೀವನ ಪದ್ಧತಿಯನ್ನು ಬದಲಾಯಿಸ್ಕೊಳ್ಳೋದ್ರಿಂದ ಆರೋಗ್ಯವನ್ನು ಕಾಪಾಡ್ಕೊಳ್ಬೇಕು ಅನ್ನೋ ಮಾತನ್ನು ತಿಳಿಸ್ತಾ ಎಲ್ಲರಿಗೂ ಭಕ್ತಿಯ ಶರಣಾರ್ಥಿ.